Akashvani.
Coffee ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು.
ಕೇಳಿ ಕಾಫಿಯ ಕಂಪು.
ಕೆಳಗಡೆ ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವ ಎಂ ಜೆ ದಿನೇಶ್ ಅವರ ಜೊತೆಗೆ ನಾವು ಮಾತಾಡ್ತಾ ಇದ್ದೀವಿ. ಕಾಫಿ ಕರ್ನಾಟಕಕ್ಕೆ ಬಂದದ್ದು, ಕಾಫಿ ಕ್ಷೇತ್ರದಲ್ಲಿ ಆದ ಬೆಳವಣಿಗೆಗಳು ಈ ಕುರಿತಂತೆ ಮಾತಾಡ್ತಾ ಇದ್ದಾರೆ ಎಂ ಜೆ ದಿನೇಶ್ ಅವರು. ದಿನೇಶ್ ಅಣ್ಣ, ನಮಸ್ಕಾರ.
ನಮಸ್ಕಾರ ವಿಜಯ ಅಂಗಡಿಯವರೇ.
ಕಾಫಿ ಆಗಮನ, ಕಾಫಿಯ ಬೆಳವಣಿಗೆ.
ಕಾಫಿಯ ಇತಿಹಾಸ ಇಥಿಯೋಪದಿಂದ ಪ್ರಾರಂಭ ಆಗುತ್ತೆ. ಒಬ್ಬ ಕುರಿ ಕಾಯುವ ಕಾಲ್ಡಿ ಎನ್ನುವ ವ್ಯಕ್ತಿ ಕಾಫಿಯನ್ನ ಪ್ರಥಮ ಬಾರಿಗೆ ಅದನ್ನ ಕುರಿಗಳು ಅದನ್ನು ಕುಡಿದಾಗ ಆನಂದಿಸಿ ನೋಡಿಬಿಟ್ಟು ಕಾಫಿಗೆ ಒಂದು ಹೊಸ ಇತಿಹಾಸವನ್ನ ಪ್ರಾರಂಭ ಮಾಡಿದರು. ಅದಾದ ನಂತರ ಭಾರತದಲ್ಲಿ ಸೂಫಿ ಸಂತರು 16ನೇ ಶತಮಾನದಲ್ಲಿ ಚಿಕ್ಕಮಗಳೂರಿಗೆ ಕಾಫಿಯನ್ನು ತಂದರು. ಸುಮಾರು 350ರಿಂದ 400 ವರ್ಷದ ಇತಿಹಾಸ ಭಾರತದ ಕಾಫಿಗಿದೆ. ಅದರಲ್ಲಿ ಕಳೆದ 100 ವರ್ಷದಿಂದ ಬಾಳೆಹೊನ್ನೂರಿನ ಸಂಶೋಧನಾ ಕೇಂದ್ರದ ಮೂಲಕ ಕಾಫಿಯನ್ನ ಇನ್ನಷ್ಟು ಹೆಚ್ಚು ವೈಜ್ಞಾನಿಕವಾಗಿ ಅದನ್ನ ನಾವು ತಲುಪಿಸುವ ಪ್ರಯತ್ನದ ಫಲವಾಗಿ ಅವತ್ತು ಡಾಕ್ಟರ್ ಕೋಲ್ಮನ್ ಅವರು ಅಗ್ರಿಕಲ್ಚರ್ ಡೈರೆಕ್ಟರ್ ಆಗಿದ್ರು. ಅವರು ಮತ್ತೆ ಅವತ್ತಿನ ಮೈಸೂರು ಸರ್ಕಾರ ಭಾರತೀಯ ಒಂದು ಕಾಫಿ ಸಂಶೋಧನಾ ಕೇಂದ್ರವನ್ನ ಬಾಳೆಹೊನ್ನೂರಿನಲ್ಲಿ ಪ್ರಾರಂಭ ಮಾಡಿದ್ರು. ಅದು 1925. ಇವಾಗ ನಾವು 2025ರಲ್ಲಿದ್ದೀವಿ. ಸುಮಾರು 100 ವಸಂತಗಳನ್ನ ದಾಟಿರುವ ಸಂದರ್ಭದಲ್ಲಿ ನಾವು ಕಾಫಿ ಬೆಳೆಗಾರರಿಗೆ ಮತ್ತು ಕಾಫಿ ಸಮುದಾಯಕ್ಕೆ ಏನಾದರೂ ಒಂದು ಕೊಡಬೇಕು ಈ ಸಂದರ್ಭದನ್ನ ಉಪಯೋಗಿಸ್ಕೊಂಡು ಅಂತ ಅನೇಕ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಮಾಡಿದ್ದೀವಿ.
100 ವರ್ಷ ತುಂಬುತ್ತಿರುವ ಈ ಸುಸಂದರ್ಭದಲ್ಲಿ ತಾವು ಅಧ್ಯಕ್ಷರಾಗಿರೋದು ಸ್ಮರಣೀಯವಾದ ಸಂದರ್ಭವೇ.
ಖಂಡಿತ ಹೌದು, ಅದು ನನ್ನ ಅದೃಷ್ಟ.
ಹೌದು.
ಹಾಗೆ ಸುಮಾರು ಇನ್ನು ಮುಂದಿನ 25 ವರ್ಷಕ್ಕೆ ಭಾರತೀಯ ಕಾಫಿಗೆ ಒಂದು ಕಾರ್ಯಯೋಜನೆಯನ್ನು ಹಾಕೊಂಡು ಆ ಸಮಾರಂಭವನ್ನ ಮಾಡ್ತಿದ್ದೀವಿ.
ಓಹೋ.
ಸಮಾರಂಭ ಸಮಾರಂಭಕ್ಕಾಗಬಾರ್ದು, ಸಮಾರಂಭ ಮುಂದಿನ ಪೀಳಿಗೆಗೆ ಒಂದು ದಿಕ್ಕನ್ನು ತೋರಿಸುವ ಸಮಾರಂಭ ಆಗಬೇಕು ಅನ್ನೋದು ನಮ್ಮೆಲ್ಲರ ಬಯಕೆ.
ಓಹೋ.
ಇದರೊಂದಿಗೆ ಕಾಫಿ ಮಂಡಳಿ ಸದಸ್ಯರು ಮತ್ತೆ ಎಲ್ಲ ಅಧಿಕಾರಿ ವೃಂದದವರು ನಮ್ಮೊಂದಿಗೆ ಕೈಜೋಡಿಸಿದ್ದಾರೆ. ಹಾಗಾಗಿ ನಾವು ಒಂದು ದೂರದೃಷ್ಟಿ ಇಟ್ಕೊಂಡು ಈ ಕೆಲಸವನ್ನು ಮಾಡ್ತಿದ್ದೀವಿ.
ಎಷ್ಟು ದಿನಗಳ ಕಾಲ ಕಾರ್ಯಕ್ರಮಗಳಿರ್ತವೆ, ಯಾವಾಗ ಇಟ್ಕೊಳ್ತದ್ರಿ?
ಸುಮಾರು 3 ದಿನ ಈ ಕಾರ್ಯಕ್ರಮ ನಡೆಯುತ್ತೆ.
ಹಾಂ ಹಾಂ.
ಅಂದಾಜು ಅಕ್ಟೋಬರ್ ಮತ್ತು ನವೆಂಬರ್ನಲ್ಲಿ ನಡೆಯುವ ಸಾಧ್ಯತೆ ಇದೆ.
ಹ್ಮ್ ಹ್ಮ್.
ಮತ್ತು 2047ಕ್ಕೆ ಭಾರತದ ಸ್ವಾತಂತ್ರ್ಯ ಬಂದು 100 ವರ್ಷ ಆಗುತ್ತೆ.
ಹ್ಮ್.
ಆ 100 ವರ್ಷಕ್ಕೆ ಭಾರತೀಯ ಕಾಫಿಯ ಬೆಳೆಗಾರರಿಂದ ಅಥವಾ ಭಾರತೀಯ ಕಾಫಿ ಸಮುದಾಯದಿಂದ ಒಂದು ಒಳ್ಳೆಯ ಕೊಡುಗೆಯನ್ನು ನೀಡಬೇಕು ಅಂತ ನಾವೆಲ್ಲ ಇದ್ದೀವಿ.
ಹ್ಮ್ ಹ್ಮ್.
ಸುಮಾರು 7 ಕಾಫಿ ಬೀಜದಿಂದ ಪ್ರಾರಂಭ ಆಗಿದ್ದು 2047ಕ್ಕೆ 7 ಲಕ್ಷ ಟನ್ ಕಾಫಿಯನ್ನ ಭಾರತದಲ್ಲಿ ಉತ್ಪಾದನೆ ಮಾಡಿ ಅದರಲ್ಲಿ 5 ಲಕ್ಷ ಟನ್ ಅನ್ನ ನಾವು ವಿದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಿದ್ರೆ ನಮಗೆ ಒಟ್ಟಾರೆಯಾಗಿ ಸುಮಾರು 30,000 ರಿಂದ 40,000 ಕೋಟಿ ವಾರ್ಷಿಕ ವಹಿವಾಟು ಎಕ್ಸ್ಪೋರ್ಟ್ ಆಗಿ ಅದರಲ್ಲಿ ನಮಗೆ ಬರುತ್ತೆ.
ಹ್ಮ್ ಹ್ಮ್.
ಆ ದಿಕ್ಕಿನಲ್ಲಿ ನಾವು ಕಾರ್ಯವನ್ನ ಮಾಡ್ತಾ ಇದ್ದೇವೆ.
ಕಾಫಿ ಮಂಡಳಿ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಆದ ಬಳಿಕ ಉದಯವಾಯಿತು ಅಲ್ವಾ?
ಹೌದು.
ಕಾಫಿ ಮಂಡಳಿ ಮತ್ತು ಸಂಶೋಧನಾ ಸಂಸ್ಥೆ ಜೊತೆಗೆ ವಿಸ್ತರಣಾ ಚಟುವಟಿಕೆಗಳು, ಕಾಫಿ ಬೆಳೆಗಾರರು, ಹೀಗೆ ಎಲ್ಲರೂ ಸೇರಿಕೊಂಡು ಇವತ್ತು ಕಾಫಿ ಉದ್ದಿಮೆ ಭಾರತದಲ್ಲಿ ಅಗಾಧವಾಗಿ ಬೆಳೀತಾ ಇದೆ. ಕೇಳುಗರೆ, ಇದುವರೆಗೆ ಈ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವ ಎಂ ಜೆ ದಿನೇಶ್ ಅವರು.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು. ಕಾರ್ಯಕ್ರಮದ ನಿರ್ಮಾಣ
ವಿಜಯ್ ಅಂಗಡಿ.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.